ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ಕೊಳ್ಳೋಣ. ಇನ್ನು ಮಾರ್ನಿಂಗ್ ನಾನು ಅಂಶುಮ ಸ್ವಲ್ಪ ಲೇಟಾಗಿ ಎದ್ವಿ. ಎದ್ದು ಬಂದ ಕೂಡಲೇ ನಾನು ಆ್ಯಕ್ಚುಲಿ ಬಳೆ ಹಾಕ್ಕೊಂಡಿದ್ದೆ, ಎರಡೆರಡು ಬಳೆ ಎರಡು ಕೈಗೂ. ಸೊ ಈ ಬಳೆನ ನೋಡ್ಬಿಟ್ಟು ಅಂಶುಮಗೆ ಇಷ್ಟ ಆಗೋಯ್ತು. ಅದಕ್ಕೋಸ್ಕರ ನನಗೂ ಬಳೆ ಕಾವಲ್ಲ ಬೇಕು ಅಂತ ಈ ರೀತಿ ತೆಲುಗು ಮತ್ತು ಕನ್ನಡದಲ್ಲಿ ಎರಡರಲ್ಲೂ ಹೇಳ್ತಾಳೆ ಅವಳು. ಹಾಗಾಗಿ ಹಬ್ಬಕ್ಕೆ, ಸಂಕ್ರಾಂತಿ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ ಅಕ್ಕ ಬಳೆಗಳು ತಂದಿದ್ರು. ಬಟ್ ಜಾಸ್ತಿ ದೊಡ್ಡವಾಗ್ತವೆ ಅಂತ ಹೇಳ್ಬಿಟ್ಟು ಹಾಗೆ ಎತ್ತಿಟ್ಟಿದ್ವಿ. ಬಟ್ ಹಠ ಮಾಡ್ತಿದ್ಲಲ್ಲ, ನನಗೂ ಬೇಕು ಬಳೆಗಳು ಅಂತ ಹೇಳ್ಬಿಟ್ಟು, ಸೊ ಅದನ್ನೇ ಹಾಕಿದ್ದೀವಿ. ಅವಳಂತೂ ಸುಮ್ಮನೆ ಕೈ ಕೆಳಗಡೆ ಬಿಟ್ಟರೆ ಸಾಕು, ಬಳೆಗಳೆಲ್ಲ ಉದ್ರೋಗ್ತಿದ್ವು. ಅದನ್ನೇ ಇಟ್ಕೊಂಡು ಆಟ ಆಡ್ತಾ ಇದ್ಲು. ಇನ್ನು ಇವತ್ತು ಎಲ್ಲರೂ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ, ಮನೆ ದೇವರಿಗೆ. ಹಾಗಾಗಿ ಎಲ್ಲರೂ ರೆಡಿಯಾಗಿ ಮನೆಯಲ್ಲಿ ಪೂಜೆ ಎಲ್ಲ ಮಾಡಿ ಮುಗಿಸಿ, ಸೊ ಆಟೋದಲ್ಲಿ ಹೊರಡ್ತಾ ಇದ್ದೀವಿ. ನಾನು ಸಾಮಾನ್ಯ ದೇವಸ್ಥಾನಗಳಿಗೆಲ್ಲ ಹೋಗೋದು ತುಂಬಾನೇ ಕಮ್ಮಿ. ನಾನು ಬೆಂಗಳೂರಲ್ಲಿ ಇರುವಾಗಲೂ ಅಷ್ಟೇ, ಮನೇಲಿ ಅಚ್ಚುಕಟ್ಟಾಗಿ ಪೂಜೆ ಒಂದು ಮಾಡಿಬಿಡ್ತೀನಿ, ವಾರ ದಿನಗಳಾದರೂ ಅಷ್ಟೇ. ಬಟ್ ಯಾವ ದೇವಸ್ಥಾನಕ್ಕೂ ನಾನು ಅಷ್ಟಾಗಿ ಹೋಗೋದಿಲ್ಲ. ಯಾರಾದರೂ ಇರಬೇಕು ಜೊತೆಗೆ, ಆವಾಗ ಹೋಗೋದಕ್ಕೆ ಸಾಧ್ಯ. ಬಟ್ ನನಗೆ ಮದುವೆಯಾಗಿ ಬಂದಮೇಲೆ ನಮ್ಮ ಮನೆ, ನನ್ನ ಹಸ್ಬೆಂಡ್ ಮನೆ ಕಡೆ ಯಾರು ನನಗೆ ಅಷ್ಟಾಗಿ ಫ್ರೆಂಡ್ಸ್ ಅಂತ ಯಾರೂ ಆಗಿಲ್ಲ, ಇಲ್ಲ ನಾವು ಹೋಗಿ ಬರೋಣ ಹೊರಗಡೆ ಅಂತ ಹೇಳೋದಕ್ಕೂ. ಹಾಗಾಗಿ ದೇವಸ್ಥಾನಕ್ಕೂ ಸಹ ಹೋಗೋದಿಲ್ಲ, ಒಬ್ಬಳೇ ಏನು ಹೋಗೋದು ಅಂತ ಹೇಳ್ಬಿಟ್ಟು. ಸೊ ಈ ಕಡೆ ಅಂದರೆ ಅಮ್ಮನ ಮನೆಗೆ ಬಂದಾಗ ಅಷ್ಟೇ ಸ್ವಲ್ಪ ದೇವಸ್ಥಾನ ಅಂತ ನೋಡೋದು ನಾನು. ನನಗೆ ಹೋಗಿ ಅಭ್ಯಾಸ ಇಲ್ಲ ದೇವಸ್ಥಾನಗಳಿಗೆ. ಹಾಗಾಗಿ ಅಪರೂಪಕ್ಕೆ ಏನಾದರೂ ಹಿಂಗೆ ಹೋಗ್ಬೇಕು ಅಂದರೆ ಸ್ವಲ್ಪ ನನಗೆ ಕಷ್ಟನೇ ಆಗುತ್ತೆ. ಬೆಳಿಗ್ಗೆ ಬೆಳಿಗ್ಗೆನೇ ಎದ್ದು ಸ್ನಾನ ಮಾಡಿಕೊಂಡು ವಂಶು ಮಗು ರೆಡಿ ಮಾಡ್ಕೊಂಡು ಕರ್ಕೊಂಡು ಹೋಗೋದು ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ಹೋದ್ಮೇಲೆ ಇಷ್ಟ ಆಗುತ್ತೆ. ಇನ್ನು ನಾವು ಹೊರಡ್ತಾ ಇದ್ವಿ, ಒಂದು ಸ್ವಲ್ಪ ದೂರ ಹೋದ್ವಿ, ಆಟೋನೂ ಕೂಡ ಕೆಟ್ಟೋಯ್ತು. ಏನು ಗ್ರಾಚಾರನೇನೋ ಗೊತ್ತಿಲ್ಲ. ಎಲ್ಲ ನಾವು ಹೋಗ್ಬೇಕು ಅಂದಾಗಲೇ ಹಿಂಗಾಗುತ್ತೆ. ಸಾಮಾನ್ಯ ನಾನು ಹೋದಾಗಲೇ ಆಗುತ್ತೆ. ನಾನು ನಮ್ಮಮ್ಮಂಗೆ ಅದೇ ಅಂತೀನಿ, ನಾನು ಬಂದಿದ್ರಿಂದ ಹಿಂಗಾಯ್ತು ಅಂತ ಅಂತೀನಿ. ನಮ್ಮಮ್ಮ ಬೈತಾರೆ, ಅದಾಗಬೇಕು ಅಂತ ಇದ್ರೆ ಅದು ಹಾಗೆ ಆಗುತ್ತೆ, ಯಾರಿಂದನೋ ಅಂತ ನೀನು ಯಾಕೆ ತಿಳ್ಕೊತೀಯ, ನಿನ್ನಿಂದ ಅಂತ ಯಾಕೆ ಅನ್ಕೊಂತೀಯ ನೀನೇ, ನೀನು ಈ ಥರ ಎಲ್ಲ ಮಾತಾಡಿದ್ರೆ ನನಗೆ ಬೇಜಾರಾಗುತ್ತೆ ಅಂತ ಅಕ್ಕ ಅಮ್ಮ ಎಲ್ಲರೂ ಬೈದರು. ಬಟ್ ನಮಗನ್ಸುತ್ತೆ, ನಾವು ಏನಾದರೂ ಹೋದಾಗಲೇ ಸಮಸ್ಯೆ ಆಗ್ಬಿಟ್ರೆ ಅದು ನಮ್ಮಿಂದನೇ ಸಮಸ್ಯೆ ಆಯ್ತೇನೋ ಅಂತ ಅನ್ಸ್ಬಿಡುತ್ತೆ. ಫಸ್ಟು ನಾನು ತೋರಿಸಿದ್ನಲ್ಲ, ಆ ದೇವಸ್ಥಾನ ಬಂದು ಗಂಡು ಮನೆ ದೇವರು ಅಂತ ಹೇಳ್ತಾರೆ. ಸೊ ಇವಾಗ ನಾವು ಫಸ್ಟು ಹೆಣ್ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ನಾನು ಈ ದೇವಸ್ಥಾನಕ್ಕೆ ಲಾಸ್ಟ್ ಅಂತ ಹೇಳಿದ್ರೆ ನಮ್ಮ ಅಕ್ಕನ ಮದುವೆ ಟೈಮಲ್ಲಿ, ಅಕ್ಕಂಗೆ ಆ್ಯಕ್ಚುಲಿ ಎರಡೆರಡು ಸಲ ಮದುವೆ ಆಯಿತು, ಸೇಮ್ ನಮ್ಮ ಭಾವನ ಜೊತೆನೆ. ಅದೇನೋ ಒಂದು ಸ್ವಲ್ಪ ಅಕ್ಕಂಗೆ ಆಕ್ಸಿಡೆಂಟ್ ಆದಾಗ ತಾಲಿ ಎಲ್ಲ ಕಟ್ಟಾಗೋಗಿತ್ತು. ಅದಕ್ಕೋಸ್ಕರ ಮರು ಮಾಂಗಲ್ಯ ಧಾರಣೆ ಅಂತ ಹೇಳ್ಬಿಟ್ಟು ಇದೇ ದೇವಸ್ಥಾನದಲ್ಲಿ ತಾಲಿ ಕಟ್ಟಿದ್ದು. ಅವಾಗ ಬಂದಿದ್ದಕ್ಕೆ ನಾನು ಇವಾಗ ಬರ್ತಾ ಇದ್ದೀನಿ. ಸುಮಾರು ಒಂದು 2 ವರ್ಷದ ಮೇಲೆ ಆಗೋಯ್ತು ಅಂತ ಅನ್ಸುತ್ತೆ. ಇನ್ನು ಹೆವಿ ಬಿಸಿಲಿತ್ತು, ನಮಗೆ ಕಾಲು ಸುಡ್ತಾ ಇದೆ. ಬಟ್ ವಂಶುಮಗೆ ಏನೂ ಇಲ್ಲ, ಚೆನ್ನಾಗಿ ಆಟಾಡ್ಕೊಂಡು ಬಿಸಿಲಲ್ಲೇ ಇದ್ಲು. ಕಾಲು ಸುಡುತ್ತೆ ಬಾರಮ್ಮ ಈ ಕಡೆ ಅಂದ್ರೆ ಇಲ್ಲ, ಹೋಗ್ತಾಳೆ, ಆಟ ಆಡ್ಕೊಂತಾಳೆ, ಬರ್ತಾಳೆ. ಇನ್ನೊಂದು ಹೇಳೋದಾದ್ರೆ ನನಗೆ ಈ ದೇವಸ್ಥಾನದಲ್ಲಿ ಸುತ್ತಮುತ್ತ ನೇಚರ್ ಏನಿದೆ ಅದಂತೂ ತುಂಬಾ ಇಷ್ಟ ಆಗುತ್ತೆ. ಭತ್ತಗಳೆಲ್ಲ ಬೆಳೆದಿರ್ತಾರೆ, ಜೊತೆಗೆ ಫುಲ್ ಗ್ರೀನರಿ. ನನ್ಗಂತೂ ಇಷ್ಟ ಆಗುತ್ತೆ ಈ ಪ್ಲೇಸಿಗೆ ಬರೋದಕ್ಕೆ. ಇನ್ನು ದೇವಸ್ಥಾನದೊಳಗೆ ಹೋಗಕ್ಕೂ ಮುಂಚೆನೆ ತಟ್ಟೆಗೆ ಪೂಜೆ ಸಾಮಾನೆಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಮನೆಯಿಂದನೇ ತಂದ್ಬಿಡ್ತೀವಿ. ಇಲ್ಲಿ ಅಂಗಡಿ, ಚಿಕ್ಕ ಚಿಕ್ಕ ಅಂಗಡಿ ಎಲ್ಲ ಇಟ್ಕೊಂತಾರಲ್ಲ, ಆ ರೀತಿ ಏನೂ ಸಿಗೋದಿಲ್ಲ. ಹಾಗಾಗಿ ಮನೆಯಿಂದನೇ ತಂದ್ಬಿಡ್ತೀವಿ. ಇನ್ನು ದೇವಸ್ಥಾನ ಒಳಗಡೆ ಎಲ್ಲ ವಿಡಿಯೋ ಮಾಡ್ಕೊಳ್ಳೋ ಹಾಗಿಲ್ಲ ಅಂತ ರೂಲ್ಸ್ ಇದೆ. ಬಟ್ ಏನೋ ಯಾರು ಅಬ್ಸರ್ವ್ ಮಾಡಿಲ್ಲ. CCTV ಕ್ಯಾಮ್ರಾನು ಕೂಡ ಇದೆ. ಬಟ್ ನನಗೂ ಗೊತ್ತಿಲ್ಲ, ಅದೆಲ್ಲ ನಾನು ಚೆಕ್ ಮಾಡ್ಕೊಂಡಿಲ್ಲ. CCTV camera ಎಲ್ಲ ನಾನು ನೋಡಲಿಲ್ಲ, ನಮ್ಮಮ್ಮನೂ ಸಹ ಹೇಳಿಲ್ಲ. ವಿಡಿಯೋ ಎಲ್ಲ ಮಾಡ್ಕೊಂಡಾದ್ಮೇಲೆ ದೇವ್ರನ್ನ ನೀನು ವಿಡಿಯೋ ಮಾಡಬಾರ್ದಾಗಿತ್ತು, ಅಲ್ಲಿ ಬೈತಾರೆ ಅಂತ ಹೇಳಿದ್ರು. ಸದ್ಯಕ್ಕೆ ನನ್ಗೆ ಯಾರೂ ಬೈಲಿಲ್ಲ. ನೀಟಾಗಿ ಆ ದೇವ್ರ ಗರ್ಭಗುಡಿ ಏನಿದೆ, ಆ ಡೋರ್ ಓಪನ್ ಆಗ್ಬೇಕಾದ್ರೇ ನಾನು ವಿಡಿಯೋ ಮಾಡ್ಕೊಂಡ್ಬಿಟ್ಟೆ. ಸೊ ನನಗೆ ಫುಲ್ ಖುಷಿ ಆಗೋಯ್ತು. ಇವಾಗ ನಾನು ವಿಡಿಯೋ ಮಾಡಿ ತೋರಿಸಿದಂಥ ದೇವರು ಗಂಡು ಮನೆ ದೇವರು. ಸೊ ಫಸ್ಟ್ಗೆ ಹೋದ್ವಿ ಅಲ್ವಾ, ಅಲ್ಲಿ ನಾನು ವಿಡಿಯೋ ಮಾಡ್ಕೊಂಡಿಲ್ಲ ಒಳಗಡೆ ಎಲ್ಲ, ಇಲ್ಲಿ ಮಾತ್ರ ವಿಡಿಯೋ ಮಾಡ್ಕೊಂಡೆ. ಇನ್ನು ದೇವ್ರ ದರ್ಶನ ಎಲ್ಲ ಆದ್ಮೇಲೆ ಲಾಸ್ಟಿಗೆ ಬಸಪ್ಪನ ಹತ್ರ ನಾವು ಪಾದ ಕೇಳ್ತೀವಿ. ಸೊ ಅವಾಗ ಬಸಪ್ಪ ಒಂದು ಮೂರ್ ಸಲ ಕಾಲೆತ್ತಿ ನಮ್ಮ ಕೈ ಮೇಲೆ ಇಡ್ತಾರೆ. ಇನ್ನು ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಕುತ್ಕೊಂಡು ನೆಕ್ಸ್ಟ್ ನಾವು ಮನೆಗೆ ಹೊರಟ್ವಿ. ಅಮ್ಮ ಮತ್ತೆ ಅಕ್ಕ ಉಪವಾಸ ಇದ್ದಿದ್ರಿಂದ ಅವ್ರಿಗೆ ಸ್ವಲ್ಪ ನೀರು ದಾಹ ಎಲ್ಲ ಆಗ್ತಿತ್ತು, ನೀರು ಸಹ ಕುಡ್ದಿರ್ಲಿಲ್ಲ. ಹಾಗಾಗಿ ದಾರಿಯಲ್ಲಿ ನಾವು ಸೋಡಾ ಕುಡ್ಕೊಂಡು ಮನೆಗೆ ಬಂದ್ವಿ. ಇನ್ನು ಮನೆಗೆ ಬಂದ್ಮೇಲೆ ಬೆಳಿಗ್ಗೆನೆ ಮಾಡಿದಂಥ ಟಿಫನ್ನ ತಿಂದಿದ್ದಾಯ್ತು. ಇನ್ನು ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಸೊ ಹಾಗಾಗಿ ಈ ವ್ಲಾಗ್ನ ನಾನು ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಾಮೆಂಟಲ್ಲಿ ತಿಳಿಸಿ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.